ಆತ್ಮೀಯ ಬಂಧುಗಳೇ, ಈ ದಿನ ನಾವೆಲ್ಲರೂ ಕೂಡ ಇಲ್ಲಿ ಸೇರುವ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಮುಳಬಾಗಿಲು ತಾಲೂಕಿನ ಎಲ್ಲ ಕುರುಬ ಸಮಾಜದ ಬಂಧುಗಳಿಗೆ ಏನು ಇದೇ ತಿಂಗಳು ಇಪ್ಪತ್ತ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ರಾಜ್ಯದಲ್ಲಿ ನಡೀತಕ್ಕಂಥ ಜಾತಿ ಸಮೀಕ್ಷೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮನೆಗಳಿಗೆ ನಮ್ಮ ಮಾಹಿತಿಯನ್ನ, ಜಾತಿಯ ಮಾಹಿತಿಯನ್ನ ಕೇಳಲು ಶಿಕ್ಷಕರು ಬರ್ತಾರೆ. ಆ ದಿನ ತಾವುಗಳೆಲ್ಲರೂ ಕೂಡ ಬಂದಾಗ ಮನೆಯಲ್ಲಿದ್ದು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದನ್ನ ಮಾಹಿತಿಯನ್ನ ಆ ಟೀಚರ್ಸು ಒಂದು ಅರವತ್ತು ಕಾಲಂ ಇರ್ತಕ್ಕಂಥ ಒಂದು ಮಾಹಿತಿಯನ್ನ ಅವರು ಕೇಳ್ತಾರೆ. ಎಲ್ಲರೂ ಕೂಡ ತಪ್ಪದೆ, ಇದು ಬಹಳ ಮುಖ್ಯ, ಬಹಳ ಇಂಪಾರ್ಟೆಂಟು ಜವಾಬ್ದಾರಿ. ಯಾಕಂದ್ರೆ ಮುಂದಿನ ಮಕ್ಕಳಿಗೆ, ಅವರ ಪೀಳಿಗೆಗೆ, ವಿದ್ಯಾಭ್ಯಾಸಕ್ಕೆ, ರಾಜಕೀಯ, ಆರ್ಥಿಕ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಏನಾದ್ರೂ ಅನುಕೂಲ ಆಗ್ಬೇಕಾದ್ರೆ ನಮ್ಮ ಸಮುದಾಯದ ಒಂದು ಜನಸಂಖ್ಯೆ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಈ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಈ ತಾಲೂಕಿನ ಕುರುಬ ಸಮಾಜದ ಬಂಧುಗಳು ಬಹಳ ಜವಾಬ್ದಾರಿಯಿಂದ ಅವರು ಕೇಳ್ತಕ್ಕಂಥ ಮಾಹಿತಿಯನ್ನ ಕೊಡ್ತಕ್ಕದ್ದು ನಮ್ಮ ಜವಾಬ್ದಾರಿ. ನಾವು ಇದರಲ್ಲಿ ಏನಾದರೂ ತಪ್ಪಿದ್ರೆ ಅದರ ಒಂದು ಅನಾನುಕೂಲತೆ ನಮಗೆ ಹೊಡಿತದೆ. ಆದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಮುಳಬಾಗಿಲು ತಾಲೂಕಿನ ಕುರುಬ ಸಮಾಜದ ಎಲ್ಲ ಬಂಧುಗಳು ಕೂಡ ಮತ್ತೊಮ್ಮೆ ನಮ್ಮ ಸೆನ್ಸಸ್ ಬರ್ತಕ್ಕಂಥ ಶಿಕ್ಷಕರಿಗೆ ನಮ್ಮ ಏನು ಕಾಲಮ್ಸು ಧರ್ಮ ಅಂತ ಕೇಳ್ತಾರೆ, ಹಿಂದೂ ಅಂತ ಹೇಳಬೇಕು. ಆಮೇಲೆ ಜಾತಿ ಅಂತ ಕೇಳ್ತಾರೆ, ಕುರುಬ ಅಂತ, ಉಪಜಾತಿ ಕುರುಬ, ಬೇರೆ ಇನ್ಯಾವುದು ಕೂಡ ನಾವು ಅವರಿಗೆ ಮಾಹಿತಿಯನ್ನು ಕೊಡಬಾರ್ದು, ಹೇಳಬಾರ್ದು, ಇಷ್ಟನ್ನೇ ಹೇಳಬೇಕು. ಸೊ ಇಷ್ಟನ್ನು ಹೇಳಿದಾಗ ಕುರುಬ ಸಮಾಜದ ಎಷ್ಟು ನಮ್ಮ ಸಂಖ್ಯೆ, ಜನಸಂಖ್ಯೆ ಇದೆ ಅನ್ನೋದು ಕರೆಕ್ಟ್ ಆಗಿ ನಮೂದಿಸುತ್ತೆ. ಆ ಮೇರೆಗೆ ನಮಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಅದು ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ತಿಂಗಳು ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಬರ್ತಕ್ಕಂಥ ಸಮೀಕ್ಷೆ, ಜಾತಿ ಸಮೀಕ್ಷೆಯ ಆ ಏನ್ ತಂಡ ಬರುತ್ತೆ, ತಪ್ಪದಿರ ನಾವು ಜವಾಬ್ದಾರಿತವಾಗಿ ಆ ತಂಡಕ್ಕೆ ನಾವು ಪ್ರೆಸೆಂಟ್ ಇದ್ದು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನ ಅವರಿಗೆ ಮಾಹಿತಿಯನ್ನ, ಸಂಪೂರ್ಣ ಮಾಹಿತಿಯನ್ನ ತಪ್ಪದೆ ಕೊಡಬೇಕು. ಜಾತಿಯನ್ನ, ಧರ್ಮ ಹಿಂದೂ, ಜಾತಿ ಕುರುಬ ಅನ್ನೋದನ್ನ ತಪ್ಪದಿರ ನಾವೆಲ್ಲರೂ ಕೂಡ ಮಾಹಿತಿಯನ್ನ ಕೊಡಬೇಕು. ಆಮೇಲೆ ಇನ್ನ ತಿಳುವಳಿಕೆ ಇಲ್ಲದವರು ಕೂಡ ಈ ಮಾಹಿತಿಯನ್ನ ನೀವು ಕೂಡ ತಿಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಶಿಕ್ಷಕರು ಸಮೀಕ್ಷೆಗೆ ಬಂದಾಗ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಇನ್ನಿತರೆ ದಾಖಲಾತಿಗಳನ್ನು ಅವರು ಕೇಳ್ತಾರೆ. ಅದನ್ನ ತಪ್ಪದಿರ ಕೊಡಬೇಕು. ಮತ್ತೆ ಯಾವುದು ನಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ನಂಬರು, ಆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನ ನಾವು ಕೊಡಬೇಕು. ಕೊಟ್ಟ ನಂತರ ಅದು ಓಪನ್ ಆಗುತ್ತೆ, ಮತ್ತೆ ನಮ್ಮ ಎಲ್ಲ ಸಂಪೂರ್ಣ ಮಾಹಿತಿ ಅದರಲ್ಲಿ ಹೋಗುತ್ತೆ. ಇದು ಕೂಡ ನಿಮ್ಗೆ ಮಾಹಿತಿಗಾಗಿ ತಿಳಿಸ್ತಾ ಇದ್ದೀವಿ. ನಮ್ಮ ಸಮುದಾಯದ ಕೋಡ್ ನಂಬರು ಎ ಜೀರೋ ಎಂಟು ಜೀರೋ ಒಂಬತ್ತು. ಅದು ಪೆನ್ಸಿಲಲ್ಲೆಲ್ಲ ಬರೀಬಾರ್ದು, ಪೆನ್ನಲ್ಲೇ ಬರೀಬೇಕು ಅಂತ ಕೂಡ ಗಮನ ಹರಿಸಬೇಕು ಅಂತ ಅವರು ಹೇಳಿದ್ದಾರೆ. ನಮ್ಮ ಜಾತಿಯ ಸಂಖ್ಯೆ ಎ ಬಾರ್ ಜೀರೋ ಎಂಟು ಜೀರೋ ಒಂಬತ್ತು.
ಈಗ ಸ್ಪಷ್ಟವಾಗಿ ನಮ್ಮ ಎಸ್ ಆರ್ ಸರ್ ಹೇಳಿದ್ದಾರೆ. ಇದರಲ್ಲಿ ನಾವು ಅನುಸರಿಸಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಮೂರು ಕಾಲಮ್ ಇರ್ತದೆ. ಅದರಲ್ಲಿ ಏಳನೇ ಕಾಲಮ್ನಿಂದ ಹಿಡಿದು ಹದಿನೈದನೇ ಕಾಲಮ್ವರೆಗೂ ಆ ಮಾಹಿತಿಯನ್ನು ನಾವು ಎನ್ಯುಮರೇಟರ್ಸ್ ನಮ್ಮ ಮುಂದೆ ಯಾರು ಬರ್ತಾರೋ ಅವ್ರಿಗೆ ತಿಳಿಸ್ಬೇಕಾಗಿರ್ತದೆ. ಅದರಲ್ಲಿ ಸ್ಪಷ್ಟವಾಗಿ ಅತಿ ಮುಖ್ಯವಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂಬತ್ತನೇ ಕಾಲಮ್ನಲ್ಲಿ ಜಾತಿ ಅಂತ ಬಂದಿರುತ್ತೆ. ಅದಕ್ಕಿಂತ ಮೊದಲು ಎಂಟನೇ ಕಾಲಮಲ್ಲಿ ಧರ್ಮ ಅಂತಿದೆ, ಅದರಲ್ಲಿ ಹಿಂದೂ ಅಂತ ಹೇಳಬೇಕು. ಒಂಬತ್ತರಿಂದ ಹನ್ನೊಂದನೇ ಕಾಲಮ್ವರೆಗೂ ಬೇರೆ ಬೇರೆ ವಿಷಯಗಳಲ್ಲಿ ಕೇಳ್ತಾರೆ. ಅಲ್ಲಿ ಪ್ರತಿಯೊಂದಕ್ಕೂ ನಾವು ಏನು ಹೇಳಬಾರ್ದು, ಬರೀ ಕುರುಬ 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 ಅಂತ ಮಾತ್ರ ಆ ಕೋಡ್ ಸಮೇತವಾಗಿ ಹೇಳಬೇಕಾಗಿರ್ತದೆ. ಇಷ್ಟು ಮಾಹಿತಿ ಮಾಹಿತಿಯನ್ನ ತಪ್ಪದೆ ನಮ್ಮ ಸಮುದಾಯದ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಈ ಮಾಹಿತಿ ಹೋಗುವಂಗೆ ನಾವು ನೋಡ್ಕೊಳ್ಬೇಕು. ನಮ್ಮ ನಮ್ಮ ಹಂತಗಳಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಇದನ್ನ ಪ್ರಚಾರ ಮಾಡಿ ಎಲ್ಲರಿಗೂ, ಬರೀ ಇಲ್ಲಿ ಬೇರೆ ಬೇರೆ ವಿಚಾರಗಳು ಏನೂ ಡಿಸ್ಕಸ್ ಮಾಡೋ ಅಗತ್ಯ ಇಲ್ಲ. ಎನ್ಯುಮರೇಟರ್ ಬಂದಾಗ ಇಷ್ಟು ಮಾಹಿತಿಯನ್ನು ಸ್ಪಷ್ಟವಾಗಿ ಅವರು ನಮೂದಿಸ್ಲಿಕ್ಕೆ ತಿಳಿಸಿದ್ರೆ ನಮ್ಮ ಒಂದು ಸಮುದಾಯದ ನಮ್ಮ ಒಂದು ಸಮುದಾಯದ ಒಟ್ಟು ಲೆಕ್ಕ ಎಷ್ಟು ಸಂಖ್ಯೆಯಲ್ಲಿ ನಾವಿದ್ದೀವಿ ಅಂತಕ್ಕಂಥದ್ದನ್ನ ಗೊತ್ತಾಗುತ್ತೆ. ಅದರಿಂದ ಇದನ್ನು ತಪ್ಪದೆ ಎಲ್ಲರಿಗೂ ತಿಳಿಸ್ಬೇಕು. ಇದನ್ನ ನಮೂದಿಸುವಂತಹ ಕ್ರಮವನ್ನು ಕೂಡ ನಮ್ಮ ಶಿಕ್ಷಕರ ಮೂಲಕ ಅದನ್ನ ಪ್ರಚಾರ ಮಾಡಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ಇದನ್ನು ತಪ್ಪದೆ ಅನುಸರಿಸ್ಬೇಕು. ನಮ್ಮ ಹಳ್ಳಿಗಳಲ್ಲಿ ಅವಿದ್ಯಾವಂತರು ಎಷ್ಟೋ ಜನ ಇದ್ದಾರೆ, ಅವ್ರಿಗೂ ಕೂಡ ಈ ಮಾಹಿತಿ ಸಿಗೋಂಗ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಈ ಒಂದು ವಿಷಯವನ್ನ ತಿಳಿಸ್ತಾ ಇದ್ದೀವಿ.
ರೇಷನ್ ಕಾರ್ಡಲ್ಲಿ ಬರೀದೇ ಇರೋರನ್ನ ಸೇರ್ಸಕ್ಕೆ ಅವಕಾಶ ಇದೆ.
ಆ ಕೆಲವರು ಇಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರುವ ಸಾಧ್ಯತೆ ಇದೆ ಅಂತ ಮಾಹಿತಿದಾರರು ಕೇಳ್ತಾರೆ ನಿಮ್ಮನ್ನ. ಈ ರೇಷನ್ ಕಾರ್ಡ್, ನಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಯಾರ್ಯಾರು ಮಾಹಿತಿ ಇರ್ತದ ಅದನ್ನೆಲ್ಲ ನೀವು ಕೊಡ್ತೀರಿ, ಕೊಡಬೇಕು. ಅದರಲ್ಲಿ ಇಲ್ಲದೇರು ಕೂಡ ಮಕ್ಕಳಿರ್ಬೋದು ಅಥವಾ ಬೇರೆ ಕಡೆ ವಾಸವಾಗಿರ್ಬೋದು, ಅಂತ ಮಾಹಿತಿಯನ್ನು ಕೂಡ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ವಿಷಯವನ್ನು ಕೂಡ ತಾವು ಆ ಸಂದರ್ಭೋಚಿತವಾಗಿ ತಿಳಿಸ್ಬೇಕು ಅಂತ ಆ, ಎಲ್ಲ ಸಮುದಾಯಕ್ಕೂ ತಿಳಿಸ್ಬೇಕು ಈ ವಿಚಾರ. ಸೇರ್ಪಡೆ ಆಗ್ಬೇಕು ಅಂತಕ್ಕಂಥದ್ದನ್ನ ಮಾಹಿತಿ ಹೇಳ್ತಾ ಇದ್ದಾರೆ. ಅದನ್ನ ಅನುಸರಿಸಬೇಕು ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ಮತ್ತೊಮ್ಮೆ ತರ್ತಾ ಇದ್ದಾರೆ.
Mulbagal ತಾಲೂಕಿನಲ್ಲಿ ಆ, ಸಮೀಕ್ಷೆ, ಜಾತಿ ಸಮೀಕ್ಷೆ ನಡೀತಾ ಇದೆ. ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಆ, ಪ್ರತಿ ಹಳ್ಳಿಯಲ್ಲೂ ಜನರಿಗೆ ಕುರುಬ ಅನ್ನೋದು ಹೇಳುವ ಮುಖಾಂತರ ನಮ್ಮ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಏನು ನಾವು ಸೇರಿದ್ದೀವಿ. ಇದಕ್ಕೆ ಮೊದಲು ನಾವು ಟೂ ಎ ಮತ್ತು ಬಿ ಸಿ ಎಂ ಎ ಅಂತಿದ್ವಿ. ಕುರುಬ ಅದ್ರ ಜಾತಿಯಲ್ಲಿ ಸೇರ್ತಾ ಇತ್ತು. ಅದರ ಟೂ ಎ ಮತ್ತು ಬಿ ಸಿ ಎಂ ಎ ಅಲ್ಲಿ ಸುಮಾರು ನೂರ ಎಂಟು ಉಪಜಾತಿಗಳು ಸೇರ್ತವೆ. ಅದರಿಂದ ನಮಗೆ ಸೌಲಭ್ಯಗಳು, ಕುರುಬ ಜನಾಂಗಕ್ಕೆ ಸೇರ ಸ- ಸ- ಸಲ್ಲಬೇಕಾಗಿದ್ದ ಸೌಲಭ್ಯಗಳು ಆ, ನಮಗೆ ಸಲ್ತಾ ಇಲ್ಲ. ಜನಸಂಖ್ಯೆ ಹೆಚ್ಚಾಗಿದ್ರು ಕೂಡ ಸುಮಾರು ಉಪಜಾತಿಗಳು ಟೂ ಎ ಮತ್ತು ಬಿ ಸಿ ಎಂ ಎ ಅಲ್ಲಿ ಇರೋದ್ರಿಂದ ನಮ್ಮ ಕುರುಬ ಜಾತಿಗೆ ಆ, ರಾಜಕೀಯವಾಗ್ಲಿ ಶೈಕ್ಷಣಿಕವಾಗ್ಲಿ ನಮಗೆ ಸಲ್ಲಬೇಕಾಗಿದ್ದ ಆ, ಏನು ಸರ್ಕಾರದಿಂದ ಸೌಲಭ್ಯಗಳು ಸಲ್ತಾ ಇಲ್ಲ. ಅದರಿಂದ ನಾವು ಇವಾಗ ಏನು ಸಮೀಕ್ಷೆ ಮಾಡ್ತಾ ಇದ್ರೆ ಅದರಲ್ಲಿ ಕುರುಬ ಅಂತ ಬರ್ಸೋದ್ರ ಮುಖಾಂತರ ನಾವು ಎಷ್ಟು ಜನ ಇದ್ದೀವಿ ಅಂತ ಹೇಳುವ ಮುಖಾಂತರ ನಾವು ಆ, ಘೋಷಣೆ ಮಾಡ್ಬೇಕಾಗತ್ತೆ. ಆ ಜೊತೆಗೆ ಆ, ಪ್ರತಿ ಊರಲ್ಲಿ ಊರುಗಳಲ್ಲಿ ಕುರುಬ ಗೌಡ್ರು ಅಂತ ಕೆಲವರು ಇಟ್ಕೊಂಡಿದ್ದಾರೆ. ಮತ್ತೆ ಹಾಲು ಮತರು ಅಂತ ಕೆ- ಇವಾಗ ಒಕ್ಕಲಿಗರು ಯಾರು ಊರಲ್ಲಿ ಇಲ್ವೋ ಅಲ್ಲಿ ನಾವು ಕುರುಬ ಗೌಡ್ರು, ನಮ್ ಗೌಡ್ರು ಅಂತ ಹೇಳ್ತಾರೆ. ಅದೆಲ್ಲ ಬಿಟ್ಬಿಟ್ಟು ಕುರುಬ ಅಂತ ಮಾತ್ರ ಹೇಳುವ ಮುಖಾಂತರ ನಾವು ಘೋಷಣೆ ಮಾಡ್ಬೇಕಾಗತ್ತೆ. ಆ ಒಬ್ಬ ಶ- ಶಿಕ್ಷಕರು ಬಂದಾಗ ಹೇಳಿ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಪ್ರತಿ ಹಳ್ಳಿಯಲ್ಲೂ ನಾಗರಿಕವಾಗಿ ಈ ಈ ರಾಜಕೀಯ ಗ್ರಾಮ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಇದೆ. ಯುವಕರು ಸೇವೆ ಮಾಡ್ಬೇಕು ಅನ್ಕೊಂಡಿರೋರು ನಿಮ್ಗೊಂದು ಅವಕಾಶ ಇದೆ. ಪ್ರತಿ ಮನೆಗೂ ಹೋಗಿ ಸಮೀಕ್ಷೆ ಬಂದಾಗ ಆ ಅವ್ರ ಜೊತೆ ಹೋಗಿ ಮ- ನೀವು ಮ- ಮನೆಗೆ ತಲುಪ್ದಂಗ ಆಗುತ್ತೆ, ಅವ್ರಿಗೆ ಸಹಾಯ ಮಾಡ್ದಂಗೂ ಆಗುತ್ತೆ. ದಯವಿಟ್ಟು ನೀವು ಏನು ಯುವಕರು ಇದ್ದೀರಾ ಪ್ರತಿ ಹಳ್ಳಿಯಲ್ಲಿ, ಈಗ ತಾಲೂಕಿನಲ್ಲಿ ಆ ಸಮೀಕ್ಷೆ ಮಾಡಿ ಪ್ರತಿ ಮ- ಮನೆ ಹತ್ರ ಹೋಗಿ ಅವ್ರಿಗೆ ಸ ಹೆಲ್ಪ್ ಮಾಡ್ಬೇಕಾಗಿ ನಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀವಿ.